Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂತಂದರೆ, ಮದುವೆಗಳಲ್ಲಾಗಿರ್ಬೋದು ಅಥವಾ ಗೃಹಪ್ರವೇಶದಲ್ಲಾಗಿರ್ಬೋದು ಯಾವ ರೀತಿಯ ಒಂದು ಫ್ಲವರ್ ಡೆಕೋರೇಷನ್ಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಹಾಗಾಗಿ ಯಾರನ್ನೂ ಕೂಡ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮೊದಲಿಗೆ ನಾನು ಬಿಡುವಂಥ ವಿಡಿಯೋಸ್ಗಳು ನಿಮಗೆ ಬಂದು ಸೇರುತ್ತೆ. ಹಾಗೆಯೇ ಇಲ್ಲಿ ಒಂದು ಲೈಕ್ ಮಾಡಿದಾಗ ಹೈಪ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಆ ಹೈಪ್ ಮೇಲೆ ಪ್ರೆಸ್ ಮಾಡಿ. ಆ ಹೈಪ್ ಮೇಲೆ ಪ್ರೆಸ್ ಮಾಡಿದಾಗ ಆ ಒಂದು ಪಾಯಿಂಟ್ಸ್ಗಳು, ಹಾಗಾಗಿ ಹೈಪ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನಾನು ಮಾಡ್ತಾ ಇರೋಂಥ ಡೆಕೋರೇಷನ್ ಬಂದು ಸಪ್ತಪದಿಯ ಫ್ಲವರ್ ಡೆಕೋರೇಷನ್ ಆಗಿದೆ. ಮದುವೆ ಆಗಿದ ನಂತರ ಹೆಣ್ಣು ಹಾಗೂ ಗಂಡಿಗೆ ಈ ಒಂದು ಫ್ಲವರ್ ಡೆಕೋರೇಷನ್ ಮೇಲೆ ಸಪ್ತಪದಿ ತುಳಿಸುವಂಥ ಒಂದು ಶಾಸ್ತ್ರವನ್ನು ಮಾಡ್ತಾರೆ. ಹಾಗಾಗಿ ಈ ಒಂದು ಮದುವೆಯಲ್ಲಿ ನಮಗೆ ಸಪ್ತಪದಿಯ ಫ್ಲವರ್ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಆರ್ಡ್ರ್ ಕೊಟ್ಟಿದ್ದರು. ಅದರಿಂದ ಈ ಒಂದು ಫ್ಲವರ್ ಡೆಕೋರೇಷನ್ನ ನಾವು ಮಾಡ್ತಾಯಿದ್ದೀವಿ. ಕೇವಲ ಸಪ್ತಪದಿ ಒಂದೇ ಅಷ್ಟೇ ಅಲ್ಲ, ಹುಡುಗನಿಗೂ ಕರ್ಕೊಂಡು ಬರೋವಂಥ welcome decoration, ಹಾಗೆ ಹುಡುಗಿಗೆ ಕರ್ಕೊಂಡು ಬರುವಂಥ welcome decoration, flower decoration ಕೂಡ ಇಲ್ಲಿ ನಾವು ಮಾಡಿದ್ದೀವಿ. ಇದು ಬಂದು ಸಪ್ತಪದಿಯ ಒಂದು ಫ್ಲವರ್ ಡೆಕೋರೇಷನ್ ಆಗಿದೆ. ಇಲ್ಲಿ ಕಾಣಿಸ್ತಾ ಇರುವಂಥ ನವಿಲಿನ ಒಂದು ಡಿಸೈನ್ ಏನು ನೀವು ನೋಡ್ತಾ ಇದ್ದೀರಾ, ಇದು ಬಂದು ಮ್ಯಾಟ್ ಆಗಿದೆ. ಇದು ತುಂಬಾ ಹೈಲೈಟ್ ಆಗಿದೆ. ಹಾಗೆಯೇ ಮದುವೆಯಲ್ಲಿ ನಾವು ಗೌರಿ ಪೂಜೆಯನ್ನು ಕೂಡ ಡೆಕೋರೇಷನ್ ಮಾಡಿ ಕೊಡ್ತೀವಿ. ಗೌರಿ ಪೂಜೆಗೆ ಬೇಕಾಗುವಂಥ ಮರಗಳಿಗೂ ಕೂಡ ನಾವು ಡೆಕೋರೇಷನ್ನ ಮಾಡಿ ಕೊಡ್ತೀವಿ. ಅಂದರೆ ಗೌರಿ ಪೂಜೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಡೆಕೋರೇಷನ್ಸ್ನ ಮಾಡಿ ಕೊಡ್ತೀವಿ. ಇಲ್ಲಿ ಕಾಣಿಸ್ತಾ ಇರುವಂಥ ಸಪ್ತಪದಿಯಲ್ಲಿ ಬರುವಂಥ ಒಂದು ನವಿಲಿನ ಡಿಸೈನ್ ಏನಿದೆಲ್ಲ, ಇದರ ಒಂದು ಲಿಂಕನ್ನು ನಾನು ನಿಮಗೆ ಕೊಟ್ಟಿರ್ತೀನಿ. ಇದು ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ತುಂಬಾ ಹೈಲೈಟ್ ಆಗಿ ಕಾಣುತ್ತೆ ಈ ಒಂದು ಡಿಸೈನ್, ತುಂಬ ಚೆನ್ನಾಗಿದೆ. ನೀವು ಬೇಕು ಅಂತಂದರೆ ಇದನ್ನು ಪರ್ಚೇಸ್ ಮಾಡಬಹುದು. ಇಲ್ಲಿ ಫ್ಲವರ್ ಡೆಕೋರೇಷನ್ನು ಮದುವೆಯಲ್ಲಿ ಇದೆಲ್ಲ ಕೂಡ ನಾವು ಮಾಡ್ತೀವಿ. ಹಾಗೆಯೇ ಇದರ ಜೊತೆಯಲ್ಲಿ ನಾವು ಮದುವೆಯಲ್ಲಿ ಉಪಯೋಗಿಸೋ ಒಂದು ವಸ್ತುಗಳಿಗೂ ಕೂಡ ನಾವು ತುಂಬಾ ಚೆನ್ನಾಗಿ ಡೆಕೋರೇಷನ್ಸ್ನ ಮಾಡಿಕೊಡ್ತೀವಿ. ಡೆಕೋರೇಷನ್ ಮಾಡಿನೂ ಕೊಡ್ತೀವಿ. ಹಾಗೆ ಬಾಡಿಗೆಗೆ ಬೇಕು ಅಂತಂತಂದರೆ ಬಾಡಿಗೆಗೂ ಕೂಡ ನಾವು ಈ ಎಲ್ಲ ಒಂದು ವಸ್ತುಗಳನ್ನು ಕೊಡ್ತೀವಿ. ಮದುವೆಯಲ್ಲಿ ಮಾಡುವಂಥ ಶಾಸ್ತ್ರ ಒಣಕೆಗೆ ಡೆಕೋರೇಷನ್ನು, ಹಾಗೆ ಸ್ಟ್ಯಾಂಡ್ಗಳನ್ನು ಬಾಡಿಗೆ ಕೊಡ್ತೀವಿ. ಹಾಗೆ ಇದು ನೋಡಿ ಕುಂಕುಮ ಅರ್ಶಿನ ಡೆಕೋರೇಷನ್ನು, ತೆಂಗಿನಕಾಯಿಯ ಒಂದು ಡೆಕೋರೇಷನ್ನು, ಹಾಗೆ ಎತ್ತಿನ ಬಂಡಿಯ ಡೆಕೋರೇಷನ್ನು, ಇದು ಒಳಕಲ್ಲಿಗೆ ಫ್ಲವರ್ ಡೆಕೋರೇಷನ್ ಮಾಡುವಂಥದ್ದು ಇದು. ಹಾಗೆಯೇ ಇದು ಬಂದು ಗೌರಿ ಬಾಗ್ನಕ್ಕೆ ಬೇಕಾಗುವಂಥ ಮರಗಳ ಡೆಕೋರೇಷನ್, ತಂಬಿಗೆಗೆ ಡೆಕೋರೇಷನ್, ಹಾಗೆ ಜಳ್ಳಿಗೆ ಡೆಕೋರೇಷನ್. ಹಾಗೆಯೇ ಇದು ಬಂದು ಸೇರಿನ ಒಂದು ಡೆಕೋರೇಷನ್ ಆಗಿದೆ. ಇದು ಉಂಗುರ ಆಡಿಸುವಂಥ ಬಿಂದಿಗೆಗೆ ಡೆಕೋರೇಷನ್. ನೋಡಿದ್ರಲ್ಲ ಫ್ರೆಂಡ್ಸ್, ಮದುವೆಯಲ್ಲಿ ಬೇಕಾಗುವಂಥ ವಸ್ತುಗಳಿಗೆ ಯಾವ ಥರ ಒಂದು ಡೆಕೋರೇಷನ್ಸ್ನ ಮಾಡಿಕೊಡ್ತೀವಿ ಅಂತ ಹೇಳಿಬಿಟ್ಟು ತೋರಿಸ್ದೆ. ಈಗ ಗೃಹ ಪ್ರವೇಶದಲ್ಲಿ ಯಾವ ರೀತಿಯ ಒಂದು ಡೆಕೋರೇಷನ್ಸ ಮಾಡ್ತೀವಿ ಅಂತ ಹೇಳಿಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಳಕಲ್ ಡೆಕೋರೇಷನ್ ಆಗಿರ್ಬೋದು, ಕಿಚನ್ ಡೆಕೋರೇಷನ್ ಆಗಿರ್ಬೋದು, ಈ ಥರದ ಎಲ್ಲ ಒಂದು ಡೆಕೋರೇಷನ್ಸ್ಗಳನ್ನ ನಾವು ಮಾಡ್ತೀವಿ. ನಿಮಗೆ ಬೇಕು ಅಂತಂದರೆ ಗೃಹ ಪ್ರವೇಶದಲ್ಲಿ ಮಾಡಿರುವಂಥ ಡೆಕೋರೇಷನ್ ವಿಡಿಯೋನ ನಾನು ಹಾಕಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಯಾರಿಗಾದರೂ ಮದುವೆಗಳಲ್ಲಿ ಡೆಕೋರೇಷನ್ ಆಗಿರ್ಬೋದು ಅಥವಾ ಗೃಹ ಪ್ರವೇಶದಲ್ಲಿ ಕಿಚನ್ ಡೆಕೋರೇಷನ್ ಆಗಿರ್ಬೋದು, ಅದು ಬೇಕು ಅಂತಂದರೆ ಇಲ್ಲಿ ಮೇಲೆ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಅದಕ್ಕೆ ಕಾಲ್ ಮಾಡಿ ನಮ್ಮನ್ನು ವಿಚಾರಿಸಬಹುದು. ಗೃಹ ಪ್ರವೇಶದಲ್ಲಿ ಕಿಚನ್ ಡೆಕೋರೇಷನ್ ಕೂಡ ಮಾಡಿಕೊಡ್ತೀವಿ. ಹಾಗೆ ಮದುವೆಗಳಲ್ಲಿಯೂ ಕೂಡ ಗೌರಿ ಪೂಜೆಯ ಡೆಕೋರೇಷನು, ಸಪ್ತಪದಿಯ ಒಂದು ಫ್ಲವರ್ ಡೆಕೋರೇಷನ್ಸ್ ಕೂಡ ಮಾಡಿ ಕೊಡ್ತೀವಿ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಬೇಕಾದಲ್ಲಿ ಇಂಟ್ರೆಸ್ಟ್ ಇದ್ದರೆ ನಮಗೆ ವಾಟ್ಸಪ್ ಮಾಡಿಬಿಟ್ಟು ವಿಚಾರಿಸಿ. ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.